ಎಲ್ಲರಿಗೂ ನಮಸ್ಕಾರ. ನಾನು ಶುಭಾ ಕಲ್ಯಾಣ್, ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು. ಜನವರಿ 16ರಿಂದ 22ನೇ ತಾರೀಕು ತನಕ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕರ್ನಾಟಕ ಕ್ರೀಡಾಕೂಟ 2025-26 ಆಯೋಜನೆ ಆಗಿದೆ. ಕರ್ನಾಟಕ ಸ್ಟೇಟ್ ಒಲಿಂಪಿಕ್ ಅಸೋಸಿಯೇಷನ್ ಅವರ ವತಿಯಿಂದ ಇಲ್ಲಿ ಇವೆಂಟ್ಸ್ ಆರ್ಗನೈಸ್ ಆಗ್ತಾ ಇದೆ, ಸ್ಪೋರ್ಟ್ ಇವೆಂಟ್ಸ್. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸುಮಾರು 9 ವೆನ್ಯೂಸಲ್ಲಿ 22 ಇವೆಂಟ್ಸ್ ಆಗುತ್ತೆ. ಇಲ್ಲಿ ತಾವು ನೋಡುವ MG ಸ್ಟೇಡಿಯಂನಲ್ಲಿ ಅಥ್ಲೆಟಿಕ್ ಇವೆಂಟ್ಸ್ ಮತ್ತು ಫುಟ್ಬಾಲ್ ಇವೆಂಟ್ಸ್ ಆಗುತ್ತದೆ. ಇಲ್ಲಿ ನಮ್ಮ ಫ್ಲಡ್ ಲೈಟ್ಸು ಮತ್ತು ಫುಟ್ಬಾಲ್ ಟರ್ಫ್ ಅನ್ನು ನಾವು ರೆಡಿ ಮಾಡಿದ್ವಿ. ಆಲ್ಮೋಸ್ಟ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿ ನಾವು ಇದನ್ನು ತಯಾರಿ ಮಾಡಿದ್ದೀವಿ. ಅಮಾನಿಕೆರೆಯಲ್ಲಿ ಒಲಿಂಪಿಕ್ ಅಲ್ಲಿ ಏನೇನು ವಾಟರ್ ಸ್ಪೋರ್ಟ್ಸ್ ಇರುತ್ತದೆ, ರೋಯಿಂಗ್, ಕೆನೋಯಿಂಗ್ ಅದೆಲ್ಲ ಕೂಡ ನಮ್ಮ ತುಮಕೂರು ಅಮಾನಿಕೆರೆಯಲ್ಲಿ ಆಗುತ್ತದೆ. ಹೈಸ್ಕೂಲ್ ಗ್ರೌಂಡ್ ಅಲ್ಲಿ ಖೋಖೋ, ಕಬಡ್ಡಿ, ವಾಲಿಬಾಲ್ ಈ ತರ ಸ್ಪೋರ್ಟ್ ಆಕ್ಟಿವಿಟೀಸ್ ಅಲ್ಲಿ ಆಗುತ್ತದೆ. ಒಟ್ಟಾರೆಯಾಗಿ 7 ಡೇಸ್ ಸುಮಾರು 8,000 ಕ್ರೀಡಾಪಟುಗಳು ನಮ್ಮ ತುಮಕೂರು ಜಿಲ್ಲೆಗೆ ಬರ್ತಾರೆ. ಅವರಿಗೆ ಎಲ್ಲ ವ್ಯವಸ್ಥೆಗಳು, ವಸತಿಯಿಂದ, ಸಾರಿಗೆಯಿಂದ, ಊಟದ ವ್ಯವಸ್ಥೆ ಪ್ರತಿ ಒಂದು ಕೂಡ ನಾವು ಜಿಲ್ಲಾಡಳಿತ ವತಿಯಿಂದ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರ ನೇತೃತ್ವದಲ್ಲಿ ನಾವು ಎಲ್ಲ ಜವಾಬ್ದಾರಿಯನ್ನು ವಹಿಸ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾನು ಸಾರ್ವಜನಿಕರಿಗೆ ಮನವಿ ಮಾಡುವುದು ಏನಂತ ಹೇಳಿದ್ರೆ, ಇದು ಒಂದು ಒಳ್ಳೆಯ ಅವಕಾಶ, ಎಸ್ಪೆಷಲಿ ಮಕ್ಕಳಿಗೆ ಒಂದು ಸ್ಫೂರ್ತಿ ಆಗುವ ಒಂದು ಸ್ಪೋರ್ಟ್ ಇವೆಂಟ್ಸ್ ಅನ್ನು ಲೈವ್ ಆಗಿ ನೋಡಕ್ಕೆ ಒಂದು ಅವಕಾಶ. ಹಾಗೇನೆ ಈ ಒಂದು ಒಳ್ಳೆಯ ವರ್ಲ್ಡ್ ಕ್ಲಾಸ್ ಫೆಸಿಲಿಟೀಸ್ ಅಲ್ಲಿ ಒಳ್ಳೆಯ ಪ್ಲೇಯರ್ಸ್, because ಇಲ್ಲಿ ಸೆಲೆಕ್ಟ್ ಆಗುವ ಪ್ಲೇಯರ್ಸ್ ನ್ಯಾಷನಲ್ಸ್ಗೆ ಹೋಗ್ತಾರೆ. ಹಂಗಾಗಿ ನಿಮ್ಗೆ ಕ್ವಾಲಿಟಿ ಇವೆಂಟ್ಸ್ ನೋಡ್ಲಿಕ್ಕೆ ಕೂಡ ಕ್ರೀಡಾ ಆಸಕ್ತರಿಗೆ ಒಂದು ಒಳ್ಳೆಯ ಅವಕಾಶ ಅಂತಾನೆ ಹೇಳ್ಬೇಕು. ಈಗಾಗಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರವರು ಪ್ರತಿ ಒಬ್ಬ ಸ್ಕೂಲ್ ಕೂಡ ಮಕ್ಕಳಿಗೆ ಒಂದು ಲೆಟರ್ ಒಂದು ಬರೆದಿದ್ದಾರೆ, 2036 ಒಲಿಂಪಿಕ್ಸ್ಗೆ ತಯಾರಿ ಆಗ್ಬೇಕು ಅಂತ. ಇತ್ತೀಚೆಗೆ ಸುಮಾರು ರಂಗದಲ್ಲಿ ಕೂಡ ನಮ್ಮ ಮಕ್ಕಳು ಅವರು ಪ್ರಾಕ್ಟೀಸ್ ಮಾಡಬೇಕು ಅಂತ ನಮ್ಗೆ ಏನು ಆಸೆ ಇಟ್ಕೊಂಡಿರ್ತೀವಿ. ಸೊ ಅದು ಒಂದು ಹಿನ್ನೆಲೆಯಲ್ಲಿ ಒಂದು ಇನ್ಸ್ಪೈರ್ ಆಗ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತುಮಕೂರು ಜನತೆಗೆ ನಾವು ಜಿಲ್ಲಾಡಳಿತ ವತಿಯಿಂದ ಹೇಳುವುದು ಏನಂದ್ರೆ, ಇದಕ್ಕೆ ಎಂಟ್ರಿ ಫೀಸ್ ಏನೂ ಇಲ್ಲ. ತಾವು 16th to 22nd ತಾವೆಲ್ಲರೂ ಕೂಡ ಬರಬೇಕು, ನಿಮ್ಮ ಫ್ಯಾಮಿಲಿ ಸಮೇತ ಬಂದು ಈ ಕ್ರೀಡಾಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. 16ನೇ ತಾರೀಕು ನಮ್ಮ ಜಿಲ್ಲೆಗೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಬರ್ತಾ ಇದ್ದಾರೆ. 22ನೇ ತಾರೀಕು ಕ್ಲೋಸಿಂಗ್ ಸೆರೆಮನಿಗೆ ಆನರಬಲ್ ಗವರ್ನರ್ ಆಫ್ ಕರ್ನಾಟಕ ಅವರು ಬರ್ತಾ ಇದ್ದಾರೆ. ಇದು ಎಲ್ಲದಕ್ಕೂ ಕಾರಣ ನಮ್ಮ Karnataka Olympic Association ಅವರು ಅಧ್ಯಕ್ಷರಾದ ಶ್ರೀ ಗೋವಿಂದರಾಜ್ ಸರ್ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಕರ್ನಾಟಕ ಸರ್ಕಾರದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಮತ್ತು ಜಿಲ್ಲಾಡಳಿತ ಕ್ರೀಡಾ ಇಲಾಖೆ ಎಲ್ಲರೂ ಒಗ್ಗಟ್ಟಿಂದ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈಗ ನಿಮ್ಮೆಲ್ಲರಿಗೆ ಗೊತ್ತಿದ್ದಾಗೆ 16 ಜಾನ್ವರಿಯಿಂದ 22 ಜಾನ್ವರಿ ತನಕ ಕರ್ನಾಟಕ ಸ್ಟೇಟ್ ಒಲಿಂಪಿಕ್ಸ್ ಕರ್ನಾಟಕ ಕ್ರೀಡಾಕೂಟ ಅನ್ನು ಈ ಸತಿ ತುಮಕೂರಲ್ಲಿ ಆಯೋಜನೆ ಮಾಡಲಾಗ್ತಾ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು 16ನೇ ತಾರೀಕಿನ ಮತ್ತು ಗವರ್ನರ್ ಅವರು 22ನೇ ತಾರೀಕಿನ ಬರ್ತಾ ಇದ್ದಾರೆ. ಜೊತೆಗೆ ಸುಮಾರು 5,000 ಕ್ರೀಡಾಪಟುಗಳು ಎಲ್ಲ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಇದೊಂದು ದೊಡ್ಡ ಸ್ಪೋರ್ಟ್ಸ್ ಫೆಸ್ಟಿವಲ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅದಕ್ಕೆ ಬೇಕಾಗಿರುವ ಎಲ್ಲ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಮಾಡಲಾಗಿದೆ. ಆ್ಯಂಡ್ ಈಗ ಯೂತ್ ಯಾರು ಆಚೆಯಿಂದ ಬರ್ತಾರೆ, ಅವರಿಗೆ ಬೇಕಾಗಿರುವ ಸೇಫ್ಟಿ ಮೆಜರ್ಮೆಂಟ್ಸ್ ಮತ್ತು ಲೋಕಲ್ಸ್ ನಮ್ಮವರು ಈ ಹಬ್ಬ ಆಟಗಳನ್ನು ನೋಡೋಕ್ಕೆ ಬರ್ತಾ ಇರುವ ಅವರಿಗೆ ಏನು ಬೇಕಾಗಿರುವ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಲಾಗಿದೆ. ಸೊ ದಯವಿಟ್ಟು ಎಲ್ಲರೂ ಬಂದು ಹೆಚ್ಚು ಹೆಚ್ಚು ಪಾರ್ಟಿಸಿಪೇಟ್ ಮಾಡಿ, ಎಸ್ಪೆಷಲಿ ಮಕ್ಕಳನ್ನು ಕರ್ಕೊಂಡು ಬನ್ನಿ. ಈ ಸ್ಪೋರ್ಟ್ಸನ್ನು ನೋಡಿ ಇನ್ಸ್ಪೈರ್ ಆಗೋಕ್ಕೆ ಇದು ಒಂದು ಒಳ್ಳೆಯ ಅವಕಾಶ. ಆ್ಯಂಡ್ ಇಲ್ಲಿ ಯಾರು ಸೆಲೆಕ್ಟ್ ಆಗ್ತಾರೆ ಅವರು ಈ ಮುಂದಿನ ದಿನಗಳಲ್ಲಿ ನ್ಯಾಷನಲ್ಸ್ಗೆ ಹೋಗ್ತಾರೆ. ಸೊ ಆಗಿರೋದ್ರಿಂದ ಎಲ್ಲರೂ ತುಂಬ ಎನರ್ಜಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾರೆ. And I wish everyone best wishes. And ಜೊತೆಗೆ ಮಕ್ಕಳು ಸಹ ಮುಂದಿನ ದಿನಗಳಲ್ಲಿ ಈ ಥರ ಸ್ಪೋರ್ಟ್ಸ್ ಪಿಕಪ್ ಮಾಡಬೇಕಂತ ಕೋರ್ಕೊಳ್ತಾ ಇದ್ದೀನಿ. Thank you.